ಅದು ಏನ್ ಸರ್?
ನಿನ್ನೆ ಇಲ್ಲ, ನಾನು ಮಾಹಿತಿ ತಗೊಂಡಿದ್ದೀನಿ. ನಿನ್ನೆ ಜಸ್ಟ್ ಒಂದು ಪ್ರಿಲಿಮಿನರಿ ಮೀಟಿಂಗ್ ಆಗಿದೆ. ನಾವೇನೇನ್ ಮಾಡ್ಬೋದು ಮತ್ತೆ ಈ ಲ್ಯಾಂಡ್ ಅಕ್ವಿಸಿಷನ್ ಸಮಸ್ಯೆಗಳಿತ್ತಲ್ಲ ಒಂದಷ್ಟರಲ್ಲಿ ದೇವಸ್ಥಾನ ಸುತ್ತ, ಅದ್ರದ್ದೆಲ್ಲ ಒಂದು ಪ್ರಾಥಮಿಕ ಅಂತ ಒಂದು ಸಭೆಯನ್ನ ಮಾಡಿದ್ದಾರೆ. ಅಕ್ಟೋಬರ್ ಅಲ್ಲಿ ಈ ಸಲ ಜಾತ್ರಾ ಮಹೋತ್ಸವ ಇರೋದ್ರಿಂದ ಇನ್ನೊಂದು 5-6 ತಿಂಗಳು ಇರೋದ್ರಿಂದ ಈಗಿಂದನೇ ಅದಕ್ಕೆ ಸಿದ್ಧತೆಗೆ ತಯಾರಿ ಮಾಡಿದ್ದಾರೆ. ಕಳೆದ ಬಾರಿ ಆಗಿದ್ದಂತ ಲೋಪದೋಷಗಳನ್ನ ನಾನು ಸಹ ಒಪ್ಕೋಬೇಕಾಗ್ತದೆ. ನಾನು ಲೋಪದೋಷ ಆಗಿಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಜನ ಬಂದಿದ್ದ ರೀತಿಯಲ್ಲಿ, ಸಾಗರೋಪಾದಿಯಲ್ಲಿ ಜನ ಬಂದಿದ್ದ ರೀತಿಯಲ್ಲಿ ನಾವು ಎಲ್ಲೋ ಎಡವಿದೀವಿ ಅನ್ನೋದು ಒಂದು ಒಪ್ಕೊಳ್ತೀನಿ. ಜೊತೆ ಪಾಸ್ ವಿಷಯದಲ್ಲೂ ಸಹ ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ. ನಾನು ಸಹ ಈ ಸಲ ಪಾಸ್ ರದ್ದು ಮಾಡಿ ಅಂತಾನೆ ನಾನು ಮನವಿ ಮಾಡ್ತೀನಿ, ಸಚಿವರಲ್ಲೂ ಮನವಿ ಮಾಡ್ತೀನಿ, DC ಅವ್ರಿಗೂ ಸಹ ಹೇಳ್ತೀನಿ, ಪಾಸ್ನ ರದ್ದು ಮಾಡ್ಬಿಡಿ. ಪಾಸ್ ಇದ್ದಾಗಲೇ ಜನಪ್ರತಿನಿಧಿಗಳಿಗೆ ಸಮಸ್ಯೆ, ನಮ್ಗೆಲ್ಲ ಕೆಟ್ಟ ಪಾಸ್
ಹೌದು, ಅಲ್ಲ ಅಮೌಂಟ್ ಯಾಕೆ ರಿಲೀಸ್ ಆಗಿಲ್ಲ?
ಯಾವ್ದು
ಹಾಸನಾಂಬೆಗೆ ಸಂಬಂಧಪಟ್ಟಂತೆ ಎಲ್ಲ ಟೆಂಡರ್ಗಳೆಲ್ಲ ಮಾಡಿದ್ರು.
ಇಲ್ಲ ಇಲ್ಲ, ಅಮೌಂಟು ಭಾಗಶಃ ಅಮೌಂಟ್ ರೀಚ್ ಆಗಿದೆ. ಇನ್ನೊಂದ್ ಸ್ವಲ್ಪ ಅಮೌಂಟ್ ಏನೋ ರೀಚ್ ಆಗಬೇಕು.
ಇಲ್ಲ
ನಿಮ್ದು ಪತ್ರಕರ್ತರೆಲ್ಲ ಮೊನ್ನೆ ಮಾತಾಡಿದಾಗ ಗೊತ್ತಾಯ್ತು. ಕಮಿಷನರ್ ಅವ್ರಿಗೆ ಹೇಳಿ ಅದನ್ನ ರಿಲೀಸ್ ಮಾಡುವಂತ ಕೆಲಸವನ್ನ ಮಾಡ್ತೀವಿ.
ಏನು ಟೆಕ್ನಿಕಲ್
ಸರಿ ಸರ್, ದೇವಾಲಯ ಎಡಭಾಗದಲ್ಲಿ ಅರ್ಚಕರು ಕೆಲವು ಮನೆಗಳಿದ್ದಾವಲ್ಲ, ಹಾಸನಾಂಬ ಉತ್ಸವ ಬರೋಕ್ಕೆ ಮುಂಚೆ ತೆರವುಗೊಳಿಸೋದು ಸ್ವಾಧೀನ ಪ್ರಸ್ತಾಪ ಆಗುತ್ತೆ, ಜಾತ್ರೆ ಬರುತ್ತೆ ಹೋಗುತ್ತೆ, ಮತ್ತೆ ಮತ್ತೆ ಚರ್ಚೆ ಸ್ಟಾರ್ಟ್ ಆಗುತ್ತೆ, ಅದು ಆಗಲ್ಲ.
ಇಲ್ಲ, ಈ ಸಲ ನೀವೆಲ್ಲ ಗಮನಕ್ಕೆ ತಂದಿದ್ರಿ. ಇನ್ನು ನಮ್ಗೆ ಮುಂಚೆನೆ ಕಾಲಾವಕಾಶ ಜಾಸ್ತಿ ಇರೋದ್ರಿಂದ ಇದನ್ನ ಅಲ್ಲಿ ಆಡಳಿತಾಧಿಕಾರಿ ಮತ್ತೆ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚಿಸಿ ಒಂದು ಕ್ರಮ ತಗೊಳ್ಳುವಂತ ಕೆಲಸವನ್ನ ಮಾಡ್ತೀವಿ.
ಅಲ್ಲಿಗ ಹಣ ಹೇಳಿ
ಅದನ್ನ ನೋಟ್ ಮಾಡ್ಕೊಳ್ಳಿ.
ಸರ್ ಈಗ
ಏ ವಿಜಯ್,
ಸರ್ MLC ಅವರು ಹೇಳಿದ್ದಾರೆ, ಇನ್ನು 4-5 ತಿಂಗಳು ಸರ್ಕಾರ ಬಿದ್ದೋಗುತ್ತೆ, ಅವಾಗ ಎಲ್ಲರೂ ಕೂಡ ರೇವಣ್ಣ ಅವರು ಜೈ ಅಂತಾರೆ ಅಂತ ಹೇಳಿದ್ದಾರೆ.
ಅಲ್ಲ ಈಗ ಏನ್ ಹೇಳುದು, ತಿಳಿದಿರೋರ್ಗೆ ಬುದ್ಧಿವಂತರಿಗೆ ಏನಾದ್ರೂ ಹೇಳ್ಬೋದು. ಏನು ಉತ್ತರ ಕೊಡ್ತೀರಿ? ಸರ್ಕಾರ ಬಿದ್ದೋಗ್ತದೆ ಅಂತ ನಾವು ಅಸ್ಥಿರವಾಗಿದೀವ. ಈಗ ಬೈ ಎಲೆಕ್ಷನ್ ಮತ್ತೆ ನಾವು 3ಕ್ಕೆ 3 ಗೆದ್ದಿದೀವಿ. ಸುಮಾರು ನಾವು ಹತ್ತತ್ರ 140 ತನಕ ಇದ್ದೀವಿ. ಹೇಗೆ ಯಾವ ಮಾನದಂಡದಲ್ಲಿ ಹೇಳಿದ್ದಾರೆ ಸರ್ಕಾರ ಬಿದ್ದೋಗ್ತದೆ ಅಂತ? ಕೇಳಿಸ್ತಾ ಇಲ್ಲ.
ಅವ್ರು ಹೇಳ್ತಾರೆ, ನೀವ್ ಯಾಕೆ ಹೇಳ್ಕೊಡ್ತೀರ ಬಿಡಿ.
ಅಲ್ಲ, 100% ಅಲ್ಲ, see what I am telling is, ಅದು ಏನ್ ಸತ್ವಾಂಶನೇ ಇಲ್ಲ. ಈಗ ಅದ್ರ ಬಗ್ಗೆ ನಾನು ರಿಪ್ಲೈ ಕೊಡ್ಲಿಕ್ಕೆ ಅದು ಹುರುಳೇ ಇಲ್ವಲ್ಲ. ಈಗ ನಾವು ಬಾರ್ಡರ್ ಅಲ್ಲಿ ಇದ್ರೆ ಸರಿ, ನಮ್ 140 ಜನ ಹತ್ತತ್ರ ಶಾಸಕರುಗಳು ನಮ್ಗೆ ಬೆಂಬಲ ಇದೆ. ಇಡೀ ರಾಜ್ಯದ ಜನ ನಮ್ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಪರ ನಿಂತಿದ್ದಾರೆ. ಹೇಗ್ ನಾವು ಸರ್ಕಾರ ಬಿದ್ದೋಗ್ತದೆ ಹೇಳ್ಬೇಕಾ? ಯೋಚನೆ ಮಾಡ್ಬೇಕಾದ್ರೆ ನಾವೆಲ್ಲ ಒಬ್ಬೊಬ್ಬರು ಜನಪ್ರತಿನಿಧಿಗಳು ಗೌರವತ್ವ ಸ್ಥಾನದಲ್ಲಿದ್ದೀವಿ, ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀವಿ. ಯೋಚನೆ ಮಾಡಿ ನಾವೆಲ್ಲ ಉತ್ತರ ಕೊಡ್ಬೇಕಾಗ್ತದೆ ಮಾಧ್ಯಮದಲ್ಲಿ ಮಾತಾಡ್ಬೇಕಾದ್ರೆ.
ಒಂದ್ ತಿಂಗಳಿಗೆ ಪ್ರಜ್ವಲ್ ರೇವಣ್ಣ ಅವರು ಬಿಡುಗಡೆ ಆಗ್ತಾರೆ ಅಂತ ಹೇಳಿದ್ದಾರೆ.
ಈಗ ಅದು ಕೋರ್ಟ್ ಅಲ್ಲಿ ಇದೆ, ಉಚ್ಚ ನ್ಯಾಯಾಲಯದಲ್ಲಿದೆ, ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಅಲ್ಲಿ ಇರೋದ್ರಿಂದ ಪ್ರಕರಣದ ಬಗ್ಗೆ ನಾವ್ ಯಾರು ಮಾತಾಡಬಾರ್ದು. ಯಾಕಂತ ಹೇಳಿದ್ರೆ it's a matter of court. We should not speak as an common people, as an people representative should not speak when the case in before the court.
ಮತ್ತೆ ಯಾಕೆ ಹಿಂಗೆಲ್ಲ ಹೇಳ್ತಾರಲ್ಲ ಸರ್?
ಏನಾದ್ರೂ ಹೇಳ್ಕೊಳ್ಳಿ.
ಸರ್, ಈಗ ಒಂದು ಸರ್ಕಾರ ಸುಭದ್ರ ನೀವು ಅಂತ ಹೇಳಬೇಕು.
ಈಗ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನಡುವೆ ಬಹಳ ಬಿರುಸಿನ ಕುಸ್ತಿ ಗುದ್ದಾಟ ನಡೀತಾ ಇದೆ. ನಿಮ್ಮ ಪ್ರಕಾರ ಮುಖ್ಯಮಂತ್ರಿ ಬದಲಾವಣೆ ಆಗಬೇಕಾ ಅಥವಾ ಬೇಡವಾ?
ಕೇಳಿದಲ್ಲ, ಯಾವ ಒಂದ್ ನಿಮಿಷ, ಯಾವ ರೀತಿಯ ವ್ಯತ್ಯಾಸ ಘನ ಸರ್ಕಾರದಲ್ಲಿಲ್ಲ. ಮುಖ್ಯಮಂತ್ರಿಗಳು ಆಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ರಾಜ್ಯದ ಎರಡು ಜೋಡೆತ್ತುಗಳು. ಯಾವುದೇ ರೀತಿಯ ಭಿನ್ನಾಭಿಪ್ರಾಯ 100ಕ್ಕೆ 100 ಇಲ್ಲ. ಅದೆಲ್ಲ ಶುದ್ಧ ಸುಳ್ಳು, ಅದೆಲ್ಲ ಸುಮ್ಮನೆ ಪ್ರತಿಪಕ್ಷದವರು ಹಬ್ಬಿಸ್ತಾ ಇದ್ದಾರೆ ಹೊರತೆ. ಅವ್ರು ಹೇಳಿದ್ನಲ್ಲ, ನಮ್ಮ ರಾಜ್ಯದ ಅಭಿವೃದ್ಧಿ ದೃಷ್ಟಿಕೋನದ ಒಂದೆರಡು ಜೋಡೆತ್ತುಗಳು, ಅಭಿವೃದ್ಧಿ ದೃಷ್ಟಿಕೋನದ ಎರಡು ಜೋಡೆತ್ತುಗಳು, ಪಕ್ಷದಲ್ಲ, ಅಭಿವೃದ್ಧಿ ವಿಷಯದಲ್ಲಿ. ಯಾಕಂತ ಹೇಳಿದ್ರೆ ಈ ಬಾರಿ ಬಜೆಟ್ ನೋಡಿದ್ರೆ ಗೊತ್ತಾಗ್ತದೆ ನಮ್ಮ ಸರ್ಕಾರದಲ್ಲಿ ಯಾವ ರೀತಿ ಅಭಿವೃದ್ಧಿ ತಗೊಂಡು ಹೋಗ್ಬೇಕಾಗ್ತದೆ ಅನ್ನೋದನ್ನ ಸರ್ಕಾರ ನಮ್ಮ ಬಜೆಟ್ ನಲ್ಲಿ ಸರಿ ಪ್ರತಿಬಿಂಬಿಸಿದ್ದಾರೆ. ಹಾಗಾಗಿ ಯಾವುದೇ ರೀತಿಯ ವ್ಯತ್ಯಾಸಗಳು ರಾಜ್ಯದಲ್ಲೂ ಇಲ್ಲ, ರಾಷ್ಟ್ರೀಯದಲ್ಲೂ ಇಲ್ಲ, ಜಿಲ್ಲೆದಲ್ಲೂ.
ಬಿಜೆಪಿ ನಾಯಕರು ಇದು ಹಲಾಲ್ ಬಜೆಟ್ ಅಂತೇಳಿ ಟೀಕೆ ಮಾಡಿದ್ದಾರೆ.